ಮೂರು ಹಳ್ಳಿ ಬಿಡ್ತೀವಿ, ಆರು ಹಳ್ಳಿ ಬಿಡ್ತೀವಿ ಅಂತ ಹೇಳಕ್ಕೆ ಇವ್ರದೇನಲ್ಲ ಹಳ್ಳಿ, ಭೂಮಿನೂ ಇವ್ರದಲ್ಲ, ಭೂಮಿ ಆ ರೈತರದು. ರೈತರು ತೀರ್ಮಾನ ಮಾಡಿದ್ದಾರೆ ಭೂಮಿ ಕೊಡಲ್ಲ ಅಂತ, ಅದು ತೀರ್ಮಾನ ಅಷ್ಟೇನೆ. ಅದನ್ನ ಗೌರವಿಸಬೇಕು ಮತ್ತೆ ನೋಟಿಫೈ ಮಾಡಿರೋ ಜಮೀನನ್ನ ಡಿನೋಟಿಫೈ ಮಾಡಬೇಕು ಅನ್ನೋದು ಅದು ಒಂದೇ ತುಂಬಾ ಸರಳವಾದಂಥದ್ದು, 4 ವರ್ಷಗಳಿಂದ ಹೇಳ್ತಾ ಬಂದಿರುವಂಥದ್ದು. ಇದ್ರ ಜೊತೆಗೆ ಬಹಳ ಮುಖ್ಯವಾಗಿ ಆಗ್ಬೇಕಾಗಿರುವಂಥದ್ದು, ಈ ನಾಡಿನ ಭೂಮಿ ಜೊತೆಗೆ ಏನಾಗಿದೆ, ಎಷ್ಟು ಕೃಷಿ ಭೂಮಿಯನ್ನ ಇವರು ಕೈಗಾರಿಕೆ ಅನ್ನೋ ಹೆಸರಿನಲ್ಲಿ, ಅಭಿವೃದ್ಧಿ ಅನ್ನೋ ಹೆಸರಿನಲ್ಲಿ ಸ್ವಾಧೀನ ಮಾಡ್ಕೊಂಡಿದ್ದಾರೆ, ಎಷ್ಟು ಭೂಮಿಯಲ್ಲಿ ಕೈಗಾರಿಕೆಗಳು ಬಂದಿವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗಿದ್ದಾವೆ ಮತ್ತು ಎಷ್ಟು ಭೂಮಿ ಹಾಗೆ ಬೀಳು ಬಿದ್ದಿದ್ದಾವೆ ಮತ್ತು ಎಷ್ಟು ಜನರಿಗೆ ಇವತ್ತವರೆಗೂ ಭೂಮಿಯ ಹಕ್ಕೆ ಸಿಕ್ಕಿಲ್ಲ, ಇವೆಲ್ಲವೂ ಕೂಡ ಒಂದು ಶ್ವೇತಪತ್ರ ಹೊರಡಿಸ್ಬೇಕು. ಯಾಕೆ ಅಂತಂದ್ರೆ ಇದ್ರ ಹಿಂದೆ ಇರುವಂತ ಕಾರ್ಪೊರೇಟ್ ಫೋರ್ಸಸ್ ಏನಿದೆ, ಈ ಕಾರ್ಪೊರೇಟ್ ಫೋರ್ಸಸ್ ನಡೆಸ್ತಿರುವಂಥದ್ದು ಈ ಸರ್ಕಾರವನ್ನ. ಈ ಸರ್ಕಾರ ನಾವು ಅನ್ಕೊಳ್ತೀವಿ ಸಿದ್ದರಾಮಯ್ಯನವ್ರ ಕೈಲಿದೆ, MB ಪಾಟೀಲ್ರ ಕೈಲಿದೆ, ಇನ್ಯಾರು ಅಲ್ಲಿ ಇರುವಂಥ ಪ್ರತಿನಿಧಿಗಳ ಕೈಲಿದೆ ಅಂತ. ಆದ್ರೆ ನಿಜವಾದಂಥ ಸರ್ಕಾರ ಇರೋದು ಕಾರ್ಪೊರೇಟ್ ಕಂಪನಿಗಳ ಕೈಯಲ್ಲಿ. ಕಾರ್ಪೊರೇಟ್ ಕಂಪನಿಗಳು ಇದ್ರ ಹಿಂದೆ ಇರೋದಕ್ಕೇನೆ MB ಪಾಟೀಲ್ರು ಇಷ್ಟು ಹಠ ಮಾಡ್ತಾ ಇರುವಂಥದ್ದು ಅದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಿದೆ. ಯಾಕೆಂತಂದ್ರೆ ಬೆಂಗಳೂರು ಹತ್ರದಲ್ಲಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹತ್ರದಲ್ಲಿ ಇರೋದ್ರಿಂದ ಈ ಭೂಮಿ ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದಿರೋದು ಆ ಕಾರ್ಪೊರೇಟ್ ಕಂಪನಿಗಳ ಪ್ರೆಷರ್ ಇಂದ ಅನ್ನೋದು ತುಂಬಾ ಸ್ಪಷ್ಟವಾಗಿದೆ. ಖಂಡಿತ ಒಡೆದಾಳುವ ನೀತಿನೇ ಇದು. ಇದನ್ನ ಏನು ಅಷ್ಟೂ ಹಳ್ಳಿಯ ಜನರು ಯಾರ್ಯಾರು ಭೂಮಿಯನ್ನ ಕಳ್ಕೊಳ್ತಿದ್ದಾರೆ, ಅವರು ಇಷ್ಟು ದಿನ ಒಗ್ಗಟ್ಟಾಗಿ ಹೋರಾಟವನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಇದನ್ನ ಎಲ್ಲರೂ ಒಂದ್ ಕಡೆ ಒಡೆದಾಳೋ ನೀತಿಯನ್ನ ಮಾಡೋದು ಇದು ಏನು ಹೊಸದೇನು ಅಲ್ಲ, ಇದು ಕುತಂತ್ರ. ಇದು ಬ್ರಿಟಿಷರಿಂದ ಕಲ್ತಿದ್ದಾರೆ. ಇವರೇನು ಇಲ್ಲಿಯ ಜನ ಏನಲ್ಲ, ಇವರು ಕರಿ ಬ್ರಿಟಿಷರು ಅಷ್ಟೇನೆ.